ನಮಸ್ಕಾರ. ವೆಯ್ಟ್ ಲಾಸ್ ಅಂದ ತಕ್ಷಣ ಎಲ್ರಿಗೂ ತಲೆಗೆ ಬರೋದು ಕ್ಯಾಲರೀಸ್. ಎಷ್ಟು ಕ್ಯಾಲರಿ ತಿನ್ನಬೇಕು ಅಥವಾ ಲೋ ಕ್ಯಾಲರಿ ಡೆಫಿಷಿಯಂಟ್ ಡಯಟ್ ತಿನ್ನಬೇಕು, ಅಂದರೆ ತುಂಬ ಕಮ್ಮಿ ಕ್ಯಾಲರೀಸ್ ಇರಬೇಕು, ಜಾಸ್ತಿ ನಾನು ತಿನ್ನಬಾರ್ದು, ಯಾಕೆಂತಂದರೆ ನನಗೆ ವೆಯ್ಟ್ ಲಾಸ್ ಆಗಬೇಕು ಅಂತ. ಸೊ ಫಸ್ಟ್ ಆಫ್ ಆಲ್ ನಾವು ವೆಯ್ಟ್ ಲಾಸ್ ಅಂತಂದರೆ ಏನು ಅರ್ಥ ಮಾಡ್ಕೋಬೇಕು ಅಂತಂದರೆ, ದೇಹದಲ್ಲಿ ಫ್ಯಾಟ್ ಮತ್ತು ಮಸಲ್ಸ್ ಇರುತ್ತೆ. ನಾವು ಯಾವಾಗಲೂ ಫ್ಯಾಟನ್ನು ಕಮ್ಮಿ ಮಾಡೋಕ್ಕೆ ಟಾರ್ಗೆಟ್ ಮಾಡಬೇಕು ಆ್ಯಂಡ್ ಮಸಲ್ಸನ್ನು ಜಾಸ್ತಿ ಮಾಡೋಕ್ಕೆ. ತುಂಬ ಸಲ ನೀವು ಗಮನಿಸಿರ್ಬೋದು, ಯಾರು ತುಂಬ ಕ ತೂಕ ಕಮ್ಮಿ ಮಾಡ್ಕೊಂಡು ಅವ್ರನ್ನ ನೋಡಿದಾಗ ಏನೋ ಪೇಷಂಟ್ ಥರ ಕಾಣಿಸ್ತಾ ಇರ್ತಾರೆ. ಅವ್ರು ಯಾಕೆ ಬೇಸಿಕಲಿ ಏನಾಗಿರುತ್ತೆ ಅಂದರೆ ಮಸಲ್ಸ್ ಕಮ್ಮಿ ಆಗ್ತಾ ಇರುತ್ತೆ. ಮಸಲ್ಸ್ ಅಂದರೆ ನಮ್ಮ ಮಾಂಸಖಂಡಗಳು. ಸೊ ಅದು ಕಮ್ಮಿ ಆಗ್ತಾ ಇರೋಂಥದ್ದು. ಆ್ಯಕ್ಚುಲಿ ಫ್ಯಾಟ್ ಹಾಗೆ ಇರುತ್ತೆ ಸ್ಕಿನ್ ಕೆಳಗಡೆ, ಬಟ್ ಮಾಂಸಗಳು ಮಾಂಸಖಂಡಗಳು ಸಣ್ಣ ಆಗ್ತಾ ಬರ್ತಾ ಇರುತ್ತೆ. ಸೊ ಯಾವಾಗ ಅವರು ಹ್ಯಾಸ್ ಸಚ್ ಅವ್ರಿಗೆ ಏನು ಖುಷಿ ಇರುತ್ತೆ, ಓ ನನ್ಗೆ ಚೆನ್ನಾಗಿ ವೆಯ್ಟ್ ಲಾಸ್ ಆಗಿದೆ, ನಾನು ಹತ್ತು ಕೆ ಜಿ ಕಮ್ಮಿ ಆಗಿದ್ದೀನಿ ಅಥವಾ ಹದಿನೈದು ಕೆ ಜಿ ಕಮ್ಮಿ ಆಗಿದ್ದೀನಿ, ಈ ಥರ ತುಂಬ ಖುಷಿಯಿಂದ ಹೇಳ್ಕೊತಾರೆ. ಬಟ್ ಅವರನ್ನು ನೀವು ಹಿಂಗೆ ಗಮನಿಸಿದಾಗ ನೋಡಿದಾಗ ಏನೋ ಒಂಥರ ಕಾಯಿಲೆ ಬಂದಂಗೆ ಅಥವಾ ಒಂದು ಲವಲವಿಕೆ ಇರಲ್ಲ ಅವ್ರ ಮುಖದಲ್ಲಿ. ಯಾಕೆಂತಂದರೆ ಈ ಮಸಲ್ ಲಾಸ್ ಆದಾಗ ಆ ಥರ ಸಮಸ್ಯೆಗಳು ಆಗಂಥದ್ದು. ಸೊ ಯಾವ ಆ ಕಾರಣದಿಂದಾಗಿ ನಾವು ಏನೇ ವೆಯ್ಟ್ ಲಾಸ್ ಮಾಡಬೇಕಾದ್ರೂ ಫಸ್ಟ್ ಮನ್ಸಲ್ಲಿ ಏನು ಅನ್ಕೋಬೇಕು ಅಂದರೆ ಫ್ಯಾಟ್ ಲಾಸ್ ಆಗಬೇಕು ನನಗೆ, ಮಸಲ್ಸ್ ಅಲ್ಲ ಅಂತ. ಸೊ ಈ ಥರ ಫ್ಯಾಟ್ ಲಾಸ್ ಆಗಬೇಕು ಅಂತಂದರೆ ನಾವು ಏನು ತಿಂತೀವಿ ಅದು ವೆರಿ ಇಂಪಾರ್ಟೆಂಟ್. ಅಂದರೆ ನಮ್ಮ ಕಾಂಪೊನೆಂಟ್ಸ್ ಅಂತ ನಾವು ಹೇಳ್ತೀವಿ. ಅಂದರೆ ನಿಮ್ಮ ಫುಡ್ಡಲ್ಲಿ ಏನೇನು ಸೇರಿಸ್ತೀರ ನೀವು ಅದು ಇಂಪಾರ್ಟೆಂಟ್. ಬಟ್ ಹೆಚ್ಚಾಗಿ ಏನು ಯೋಚನೆ ಮಾಡ್ತಾರೆ, ಬರೀ ಕ್ಯಾಲರೀಸ್ ಮಾತ್ರ ಗಮನಿಸ ಗಮನದಲ್ಲಿ ಇಟ್ಕೊಳ್ಳೋದು ವೆಯ್ಟ್ ಲಾಸ್ ಅಂತ ಅಂದಾಗ. ನಾನು ಇಷ್ಟು ಕ್ಯಾಲರೀಸ್ ತಿನ್ನಬೇಕು, ತೌಸಂಡ್ ಟೂ ಹಂಡ್ರೆಡ್ ತಿನ್ನಬೇಕು ಅಥವಾ ತೌಸಂಡ್ ಫೈವ್ ಹಂಡ್ರೆಡ್ ಅಥವಾ ತೌಸಂಡ್ ಕ್ಯಾಲರೀಸ್, ಕೆಲವರು ಏಯ್ಟ್ ಹಂಡ್ರೆಡ್ ಕ್ಯಾಲರೀಸ್, ಈ ಥರ ಲೋ ಕ್ಯಾಲರಿ ಡಯಟ್ಗಳನ್ನು ಫಾಲೋ ಮಾಡ್ತಾ ಇರ್ತಾರೆ. ಸೊ ಆ ಥರ ಡಯಟಲ್ಲಿ ಹೆಂಗೆ ಅಂತಂದರೆ ಅದು ಬ್ಯಾಲೆನ್ಸ್ಡ್ ಆಗಿರಬೇಕು, ವೆರಿ ಇಂಪಾರ್ಟೆಂಟ್, ಅದು ಬ್ಯಾಲೆನ್ಸ್ಡ್ ಆಗಿರಬೇಕು. ಅಂದರೆ ಏನು ಅನ್ಸುತ್ತೆ ಅಂದರೆ, ಓ ಕಮ್ಮಿ ತಿಂದರೆ ಸಾಕು, ನಾನು ಬೇ ಬೇಸಿಕಲಿ ವೆಯ್ಟ್ ಲಾಸ್ ಆಗಬೇಕು ಅಂತಂದರೆ ನಾನು ಕಮ್ಮಿ ತಿನ್ನಬೇಕು, ಯಾಕೆಂತಂದರೆ ನಮ್ಮ ಮನಸ್ಸಲ್ಲಿ ಏನಿದೆ, ನಾನು ಜಾಸ್ತಿ ತಿನ್ನೋದ್ರಿಂದ ನನ್ನ ತೂಕ ಜಾಸ್ತಿ ಆಗಿರೋದು ಅಂತ. ಸೊ ಅದೊಂದೇ ಗಮನದಲ್ಲಿಟ್ಕೊಂಡು ನಮ್ಮ ಒಂಥರ ಏನು ಬೇರೆಯವ್ರು ಹೇಳಿರ್ತಾರೆ ಅದನ್ನು ಕೇಳಿಸ್ಕೊಂಡು ನಮ್ಮಲ್ಲಿ ನಾವೇ ಒಂದು diet plan ನಾವೇ ಫಾಲೋ ಮಾಡ್ತಾ ಇರ್ತೀವಿ. ಯಾರದೇ ಎಕ್ಸ್ಪರ್ಟ್ ಕನ್ಸಲ್ಟೇಷನ್ಸ್ ತೊಗೊಂಡಿರಲ್ಲ, ಈ ಬಾಡಿನ ಸರಿಯಾಗಿ ಅರ್ಥ ಮಾಡ್ಕೊಂಡಿರಲ್ಲ. ಯಾಕೆಂತಂದರೆ ಬಾಡಿಲಿ ಪ್ರತಿಯೊಂದು ಇಂಟರ್ಲಿಂಕ್ಡ್, ನಿಮ್ಮ ನಿದ್ದೆ ಇರ್ಬೋದು, ನಿಮ್ಮ ಜೀರ್ಣಕ್ರಿಯೆ ಇರ್ಬೋದು, ಅಥವಾ ನಿಮ್ಮ ಓವರಾಲ್ ಹಾರ್ಮೋನ್ಸ್, ಇದೆಲ್ಲನೂ ನಿಮ್ಮ ತೂಕದ ಮೇಲೆ ಒಂದು ಪರಿಣಾಮ ಬಿದ್ದ ಇದ್ದೇ ಇರುತ್ತೆ. Plus deficiency, for example vitamin D deficiency ಇದ್ರೂ ತೂಕ ಜಾಸ್ತಿ ಆಗೋ ಸಾಧ್ಯತೆ ಇದೆ. ಅಥವಾ ನೀವು ತೂಕ ಕಮ್ಮಿ ಮಾಡಬೇಕು ಅಂತ ಅಂದ್ಕೊಂಡು ನೀವು ಎಲ್ಲನೂ ಡಯಟ್ ಫಾಲೋ ಮಾಡಿದಾಗಲೂ ನ್ಯೂಟ್ರಿಷನಲ್ ಡೆಫಿಷಿಯನ್ಸಿ ಇದ್ದರೆ ವೆಯ್ಟ್ ಲಾಸ್ ಆಗಲ್ಲ. ಸೊ ಹಲವಾರು ಕಾಂಪೊನೆಂಟ್ಸ್ಗಳಿದೆ ಒಂದು ವೆಯ್ಟ್ ಲಾಸ್ ಆಗಬೇಕು ಅಂತಂದರೆ. ಒಂದು ಹೆಲ್ದಿ ವೆಯ್ಟ್ ಲಾಸ್ ಅಂದರೆ ನಾವು ಹೆಲ್ದಿ ಅಂತ ಯಾವಾಗ ಕರಿತೀವಿ ಅಂದರೆ ಫ್ಯಾಟ್ ಲಾಸ್ ಇದ್ದು ಮಸಲ್ ಗೇನ್ ಆದಾಗ ನಾವು ಅದನ್ನು ಹೆಲ್ದಿ ವೆಯ್ಟ್ ಲಾಸ್ ಅಂತ ಹೇಳ್ತೀವಿ. ಸೊ ಅಂಥ ಹೆಲ್ದಿ ವೆಯ್ಟ್ ಲಾಸ್ ಆಗಬೇಕು ಅಂತಂದರೆ ಹಲವಾರು ಸಮ ವಿಷಯಗಳನ್ನು ನಾವು ಕನ್ಸಿಡರ್ ಮಾಡಬೇಕು. It is not just calories. Calories ಮಾತ್ರ ಮಾತ್ರ ನಾವು ಡಿಸೈಡ್ ಮಾಡೋಂಥದ್ದಲ್ಲ.
ಈ ಕ್ಯಾಲರೀಸ್ ಡಿಸೈಡ್ ಮಾಡಬೇಕಾದ್ರೆ ನಾವು ದೊಡ್ಡ ತಪ್ಪೇನು ಮಾಡ್ತೀವಿ ಅಂತಂದರೆ, ಓಕೆ ನಾನು ತೌಸಂಡ್ ತ್ರೀ ಹಂಡ್ರೆಡ್ ಕ್ಯಾಲರೀಸ್ ತಿನ್ನಬೇಕು ಅಂತ ಡಿಸೈಡ್ ಮಾಡಿಬಿಟ್ಟು ನಮಗೆ ಏನು ಇಷ್ಟ ಬರುತ್ತೆ ಅದನ್ನೆಲ್ಲ ತೌಸಂಡ್ ತ್ರೀ ಹಂಡ್ರೆಡ್ ಕ್ಯಾಲರೀಸಲ್ಲಿ ತಿಂದ್ಬಿಡ್ತೀವಿ. ಆದರೆ ಅದು ನಮ್ಮ ದೇಹಕ್ಕೆ ಬೇಕಾದಂತಹ ಕಂಪ್ಲೀಟ್ ನ್ಯೂಟ್ರಿಷನ್ ಕೊಡತ್ತಾ ಅಂತ ಹೇಳೋದನ್ನು ನಾವು ಕ್ವೆಶನ್ ಮಾಡಲ್ಲ. ಯಾಕೆಂತಂದರೆ ಅದು ಒಂದು ಎಕ್ಸ್ಪರ್ಟ್ ಎಕ್ಸ್ಪರ್ಟಿಂದ ಸಾಧ್ಯ. ನಾವು ಒಂದು ದೇಹನ ಅರ್ಥ ಮಾಡಿಕೊಂಡು ಓಕೆ ಇಷ್ಟು ಪ್ರೋಟೀನ್ಸ್ ಬೇಕು, ಇಷ್ಟು ಫ್ಯಾಟಿಂದ ಬರಬೇಕು ಕ್ಯಾಲರೀಸ್, ಇಷ್ಟು ಮೈಕ್ರೋ ನ್ಯೂಟ್ರಿಯೆಂಟ್ಸ್. ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಅಂತಂದರೆ ನಮ್ಮದು ಈಗ ಕ್ಯಾಲ್ಶಿಯಂ ಇರ್ಬೋದು ಅಥವಾ ಅಯರ್ನ್ ಇರ್ಬೋದು, ವಿಟಮಿನ್ ಡಿಫ್ರೆಂಟ್ ವಿಟಮಿನ್ ಸಿ ಇರ್ಬೋದು, ಡಿ, ಎ, ಬಿ, ಸೊ ಹೀಗೆ ಎಲ್ಲ ಮೈಕ್ರೋ ನ್ಯೂಟ್ರಿಯೆಂಟ್ಸು ನಿಮ್ಮ ದೇಹಕ್ಕೆ ಸಿಗ್ತಾ ಇರಬೇಕು. ಕೇವಲ ಕ್ಯಾಲರೀಸ್ ಅಂತ ನಾವು ಹೋಗೋದಲ್ಲ. ಅಥವಾ ಕ್ಯಾಲರೀಸ್ ಕಮ್ಮಿ, ಓಕೆ ನಾನು ಇಷ್ಟೇ ಅನ್ನ ತಿಂತೀನಿ, ಇಷ್ಟೇ ತರಕಾರಿ ತಿಂತೀನಿ, ಇಷ್ಟೇ ಪ್ರೋಟೀನ್ಸ್ ತಿನ್ನೋದು, ಈ ಥರ ನಾವು ನಿಗದಿತ ಮಾಡಿಕೊಂಡಾಗ ಕ್ಯಾಲರಿ ವೈಸ್ ತಿಂತಾ ಹೋದಾಗ ನಾವು ನ್ಯೂಟ್ರಿಯೆಂಟ್ಸನ್ನು ಮಿಸ್ ಮಾಡ್ಕೊಳ್ಳುವ ಸಾಧ್ಯತೆಗಳು ತುಂಬ ಜಾಸ್ತಿ ಇರೋಂಥದ್ದು. ಯಾಕೆಂತಂದ್ರೆ ಯಾವಾಗಲೂ portion control is very important, but quality also important. ಈಗ ನಾವು ಏನು ಮಾಡ್ತಾ ಇದ್ದೀವಿ, ಕ್ವಾಂಟಿಟಿಯನ್ನು ನಾವು ಗಮನದಲ್ಲಿ ಮಾತ್ರ ಇಟ್ಕೋತಾ ಇದ್ದೀವಿ, ಕ್ವಾಲಿಟಿನ ನಾವು ಗಮನದಲ್ಲಿ ಇಟ್ಕೋತಾ ಇಲ್ಲ. ಸೊ ಆಲ್ವೇಸ್ ನಾವು ಏನೇ ಮಾಡೋದಾದ್ರೂ ಕ್ವಾಲಿಟಿ ಬಗ್ಗೆ, ಕ್ವಾಂಟಿಟಿ ಜೊತೆಗೆ ಕ್ವಾಲಿಟಿ ಬಗ್ಗೆನೂ ಗಮನ ಹರಿಸ್ಬೇಕು. ಸೊ ಈ ಥರ ಕ್ವಾಲಿಟಿ ಬಗ್ಗೆ, ಸೊ ನಾವು ಕ್ಯಾಲರಿ ವರ್ಸಸ್ ನ್ಯೂಟ್ರಿಯೆಂಟ್ ಅಂತ ನಾವು ಹೇಳ್ತೀವಿ, ಅಥವಾ quality versus quantity. So calories, so ದಯವಿಟ್ಟು ಬರೀ ಕ್ಯಾಲರೀಸ್ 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 ಹಿಂದ್ಗಡೆ ಹೋಗಬೇಡಿ. ಅದ್ರ ಜೊತೆಗೆ ಏನು ನಮ್ಮ ಬಾಡಿಗೆ ಬೇಕು, ಯಾಕೆಂತಂದರೆ ಬಾಡಿಗೆ ಆ್ಯಂಟಿ ಆಕ್ಸಿಡೆಂಟ್ಸ್ ಬೇಕು, ಆ್ಯಂಟಿ ಇನ್ಫ್ಲಮೇಟರೀಸ್ ಬೇಕು. ಸೊ ಅವುಗಳನ್ನು ನಮ್ಮ ಬಾಡಿನ ಡಿಟಾಕ್ಸಿಫೈ ಮಾಡೋಕ್ಕೆ ಈ ಹಣ್ಣು ತರಕಾರಿಗಳು ಎಲ್ಲನೂ ಬೇಕಾಗತ್ತೆ. ಕೇವಲ ನಾನು ಬರೀ ಪ್ರೋಟೀನ್ಸ್ ತಿಂತೀನಿ ಅಥವಾ ಬರೀ ನಾನು ಸೊಪ್ಪು ತರಕಾರಿ ತಿಂತೀನಿ, ಈ ಥರ ಯಾವುದೋ ಒಂದಕ್ಕೆ ಸ್ಟಿಕ್ ಆನ್ ಆಗದೆ ಒಂದು ವೆರೈಟಿ ಆಫ್ ಡಯಟ್ ನಮ್ಮ ಫುಡ್ಡಲ್ಲಿ, ವೆರೈಟಿ ಆಫ್ ಫುಡ್ಸ್ ಇರಬೇಕು ನಮ್ಮ ಡಯಟಲ್ಲಿ. ಫಾರ್ ಎಕ್ಸಾಂಪಲ್, ಇವಾಗ ಮಧ್ಯಾಹ್ನ ಊಟ ಮಾಡ್ತೀನಿ ಅಂತಾದಾಗ ಅದರಲ್ಲಿ ಚೆನ್ನಾಗಿ ಕಾರ್ಬೋಹೈಡ್ರೇಟ್ಸ್ ಅಂದರೆ ನಮ್ಮ ಅಕ್ಕಿ, ಗೋಧಿ ಅಥವಾ ಮಿಲ್ಲೆಟ್ಸ್ ಈ ಥರ ಒಂದು ಒಳ್ಳೆ ಪೋರ್ಷನ್ ಇರಬೇಕು, ಜೊತೆಗೆ ತರಕಾರಿ ಇರಬೇಕು, ಒಂದು ಪ್ರೋಟೀನ್ ಇರಬೇಕು. ಸೊ ಆವಾಗ ಅದನ್ನು ನಾವು ಒಂದು ಕಂಪ್ಲೀಟ್ ಮೀಲ್ ಅಂತ ಹೇಳ್ಬೋದು. ತುಂಬ ಸಲ ಏನಾಗುತ್ತೆ, ನಾವು ಏನು ಮಾಡ್ತೀವಿ ಅಂತಂದರೆ ಬರೀ ರೈಸು, ನಾನ್ ವೆಜ್ಜು ಈ ಥರ ಬರೀ ಎರಡು ಮಾತ್ರ ತಿಂತೀವಿ, ತರಕಾರಿನ ಬಿಟ್ಬಿಡ್ತೀವಿ. ಸೊ ಈ ಥರ ಮಾಡಿದಾಗ ಅದು ಇಂಬ್ಯಾಲೆನ್ಸ್. ಅಲ್ಲಿ ನೀವು ಎಷ್ಟೇ ಕ್ಯಾಲರಿ ಕ್ಯಾಲರಿ ವೈಸ್ ನೀವು ಮೀಟ್ ಮಾಡ್ತಾ ಇರ್ಬೋದು, ತೌಸಂಡ್ ತ್ರೀ ಹಂಡ್ರೆಡ್ ಅಂತ ಅಂದ ತಕ್ಷಣ thousand three hundred rice and chicken ಅಂತ ತೊಗೊಂಡು ನೀವು ಮೇಂಟೈನ್ ಮಾಡ್ತಾ ಇರ್ಬೋದು calories. But what about the quality of the meal? Actually protein, ಈಗ ಅಲ್ಲಿ ಪ್ರೋಟೀನ್ is ಒಳ್ಳೇದೇ. ಈಗ ಪ್ರೋಟೀನ್ ಈಗ ಚಿಕನ್ ಅದ್ರ ಜೊತೆಲಿ ತಿಂದಾಗ ಒಳ್ಳೇದೇನೆ, ಅನ್ನ ಚಿಕನ್ ತಿಂದಾಗ ಹ್ಯಾಸ್ ಸಚ್ ಅದು ಎರಡು ಕಾಂಬಿನೇಷನ್ ಕ್ವಾಲಿಟಿ ಒಳ್ಳೇದು. ಬಟ್ ಇನ್ನೊಂದು ಕಾಂಪೊನೆಂಟ್ is missing, ತರಕಾರಿ is missing ಅಲ್ಲಿ. ಸೊ ಈ ಥರ ಎಲ್ಲ ಕಾಂಪೊನೆಂಟ್ಸ್ ಇದ್ದಾಗ ಮಾತ್ರನೇ ನಿಮಗೆ ಜಾಸ್ತಿ ಬೆನಿಫಿಟ್ ಸಿಗೋಂಥದ್ದು. ಯಾವುದೋ ಒಂದನ್ನು ಮಾತ್ರ ಜಾಸ್ತಿ ತಿಂದಾಗ ಅದನ್ನು ನೀವು ಬಹಳ ಬಹಳ ಕಾಲ ಮಾಡಿದಾಗ, ಈಗ ಫಾರ್ ಎಕ್ಸಾಂಪಲ್ ನೀವು ಬರೀ ಅನ್ನ ನಾನ್ ವೆಜ್ ಮಾತ್ರ ತಿಂತಾ ಇದ್ದೀರಾ, ತರಕಾರಿನೇ ತಿಂದಿಲ್ಲ ಅಂದರೆ ಎಗೇನ್ ಅದು ದೇಹದ ಮೇಲೆ ಪರಿಣಾಮ ಬೀರುತ್ತೆ. ನಿಮ್ಮ ಓವರ್ ಆಲ್ ಜೀರ್ಣಕ್ರಿಯೆ ಇರ್ಬೋದು ಅಥವಾ ಇಂಟೆಸ್ಟೈನಲ್ಲಿ ಬ್ಯಾಕ್ಟೀರಿಯಾಸ್ಗಳು ಏನಿದೆ ಅವುಗಳೆಲ್ಲ ಏರುಪೇರಾಗತ್ತೆ. ಸೊ ಈ ಥರ ಒಂದೆರಡು ದಿವಸ ಮಾಡಿದಾಗ ಏನೂ ಆಗಲ್ಲ, ಬಟ್ ನೀವು ವರ್ಷಾನುಗಟ್ಲೆ ಇದೇ ಪ್ಯಾಟರ್ನಲ್ಲಿ ತಿಂದಾಗ ನಿಮ್ಮ ಆರೋಗ್ಯ ಸಮಸ್ಯೆಗಳು ಕಾಣಕ್ಕೆ ಶುರು ಆಗೋಂಥದ್ದು. ಸೊ ನಿಮಗೆ ಯಾವುದೇ ಒಂದು ಸಮಸ್ಯೆ ಬಂದಾಗ, ಆರೋಗ್ಯ ಸಮಸ್ಯೆ ಬಂದಾಗ ಅದು ಇವತ್ತು ನಿನ್ನೆದಾಗಿರಲ್ಲ, ತುಂಬ ಹಲವಾರು ವರ್ಷಗಳಿಂದ ತಪ್ಪು ಆಹಾರ ಕ್ರಮದಿಂದಾಗಿ ನಮಗೆ ಸಮಸ್ಯೆಗಳು ಬರೋಂಥದ್ದು. ಸೊ ಆದ ಕಾರಣದಿಂದಾಗಿ ಯಾವುದೋ ಒಂದು ದಿವಸ ಮಾಡೋದ್ರಿಂದ ಬರಲ್ಲ. ಕಂಟಿ ರಿಪೀಟೇಟಿವ್ ನೀವು ಜಸ್ಟ್ ಕ್ವಾಲಿಟಿ ಬಗ್ಗೆ ಗಮನ ಕೊಡದೇ ಇದ್ದಾಗ ಇಂತಹ ಆರೋಗ್ಯ ಸಮಸ್ಯೆಗಳು, ಹಲವಾರು ಆರೋಗ್ಯಗಳ ಸಮಸ್ಯೆಗಳು ಬರೋಂಥದ್ದು. ತುಂಬ ಸಲ ಏನಾಗತ್ತೆ, ಕ್ಯಾಲರಿ ವೈಸ್ ತಿಂತಾ ಹೋಗ್ಬೇಕಾದ್ರೆ ಕ್ವಾಲಿಟಿನ ನಾವು ಮಿಸ್ ಮಾಡ್ಕೋತಾ ಇರ್ತೀವಲ್ಲ. ಕ್ಯಾಲರೀಸ್ ಅಂತ ಈಗ ಜ್ಯೂಸ್ ತಗೊಳಕ್ ಹೋಗ್ತೀವಿ, ಯೂಶ್ವಲಿ ನಮಗೆ ಗೊತ್ತಿರೋಂಥದ್ದು ಜ್ಯೂಸಲ್ಲೆಲ್ಲ ಜಾಸ್ತಿ ಕ್ಯಾಲರೀಸ್ ಇರೋಂಥದ್ದು ಅಂತ. ಪ್ಲಸ್ ಅದು ಫ್ರೂಟ್ಸಿಂದ ಬಂದಿರೋದು, ನಾನು ತಗೋಬೋದು, ಕ್ಯಾಲರಿ ನಮ್ಮ ಮೇಂಟೈನ್ ಮಾಡ್ತೀನಿ ಅಂತೆಲ್ಲ. ಬಟ್ ನೀವು ಆ ಥರ ಕ್ಯಾಲರೀಸ್ ವೈಸಲ್ಲೇ ಒಂದು ಜ್ಯೂಸ್ ತೊಗೊಂಡ್ರು ಓಕೆ ನನಗೆ ಇದು ಒಂದು ಗ್ಲಾಸ್ ಜ್ಯೂಸಲ್ಲಿ ಒಂದು ಹಂಡ್ರೆಡ್ ಕ್ಯಾಲರೀಸ್ ಬರುತ್ತೆ ಅಂತ ಲೆಕ್ಕ ಹಾಕ್ಕೊಂಡು ತೌಸಂಡ್ ತ್ರೀ ಹಂಡ್ರೆಡಿಗೆ ಮ್ಯಾಚ್ ಮಾಡಿಕೊಂಡೇ ವಿದಿನ್ the ರೇಂಜೇ ತೊಗೋತೀರಾ. ಬಟ್ ಏನಾಗ್ತಾ ಇದೆ ಅಲ್ಲಿ ಕ್ವಾಲಿಟಿ ನೀವು ಯೋಚನೆ ಮಾಡ್ತಾ ಇಲ್ಲ. ನೀವು ಜ್ಯೂಸ್ ಅಂತ ತಗೊಂಡ ತಕ್ಷಣ ಅದರಲ್ಲಿ ಜಾಸ್ತಿ ಫೈಬರ್ಸ್ ಇರಲ್ಲ. ಹೆಚ್ಚಾಗಿ ಈಗ ಸ್ವಲ್ಪ ನಮಗೆ ತಿಳುವಳಿಕೆ ಬಂದ ಇರೋದ್ರಿಂದ ನಾವು ಫೈಬರ್ಸ್ ಇರಬೇಕು ಅಂತ ಕೆಲವೊಂದ್ಸಲಿ ನಾವು ಹೇಳ್ತೀವಿ. ಬಟ್ ಹೆಚ್ಚಿನ ಸಲ ಏನಾಗಿರುತ್ತೆ ಅಂತಂದರೆ ಅದನ್ನು ನಾವು ಸೋಸ್ಕೋತೀವಿ. ಸೊ ಸೋಸ್ಕೊಂಡಾಗ ಏನಾಗುತ್ತೆ, ನಾರಿನಾಂಶ ಎಲ್ಲ ಕಮ್ಮಿ ಆಗುತ್ತೆ. ಸೊ ಏನಾಗುತ್ತೆ, ನಿಮಗೆ ಬರೀ ಕ್ಯಾಲರೀಸ್ ಸಿಗ್ತಾ ಇರುತ್ತೆ, ನ್ಯೂಟ್ರಿಯೆಂಟ್ಸ್ ಸಿಗ್ತಾ ಇರಲ್ಲ. ಸೊ ಯಾವುದೇ ಪದಾರ್ಥಗಳನ್ನು ತಗೋಬೇಕಾದ್ರೂ ಗಮನಿಸಬೇಕು ಕ್ಯಾಲರಿ ವರ್ಸಸ್ ನ್ಯೂಟ್ರಿಯೆಂಟ್, ಅಥವಾ ನಿಮಗೆ ಕ್ವಾಲಿಟಿ ಆ್ಯಂಡ್ ಕ್ವಾಂಟಿಟಿ. ಈಗ ಕ್ವಾ ಕ್ವಾಂಟಿಟಿ ವೈಸ್ ಇವಾಗ ಎರಡು ಹಣ್ಣು ತಿನ್ನೋ ತಿನ್ನೋಕೆ ಕಷ್ಟ ಅಂದ ತಕ್ಷಣ ಜ್ಯೂಸಲ್ಲಿ ನೀವು ಎರಡು ಹಣ್ಣನ್ನು ಆರಾಮ್ಸೆ ತಗೋಬೋದು. ಸೊ ಕ್ವಾಂಟಿಟಿ ವೈಸ್ ನೀವು ಜಾಸ್ತಿ ತಗೋತಾ ಇದ್ದೀರಾ, ಆದರೆ ಕ್ವಾಲಿಟಿ ಏನಾಯಿತು, ಅಲ್ಲಿ ಫೈಬರ್ಸ್ ಲಾಸ್ ಆಯಿತು. ಪ್ಲಸ್ ಕೆಲವೊಂದ್ಸಲ ಅದಕ್ಕೆ ಇನ್ನೂ ನೀವು ಸಕ್ಕರೆ ಹಾಕಿದ್ರೆ ಪ್ಲಸ್ ಅದರದ್ದು ಬೇರೆ ಇಫೆಕ್ಟ್ಗಳು ಇರೋಂಥದ್ದು. ಸೊ ಆ ಕಾರಣದಿಂದಾಗಿ ನಾವು ಏನೇ ತೊಗೊಳ್ಬೇಕಾದ್ರೂ ಅದ್ರ ಕ್ಯಾಲರಿ ಪ್ಲಸ್ ಅದರಿಂದ ಕ್ಯಾಲರೀಸ್ಗಿಂತ ಜಾಸ್ತಿ ಅದು ನಮಗೆ ಏನೆಲ್ಲ ಲಾಭ ಮಾಡುತ್ತೆ, ಅದರಿಂದ ಎಷ್ಟು ನಮ್ಮ ದೇಹಕ್ಕೆ ಪೂರಕ ಹೇಳೋ ಅಂಶಗಳನ್ನು ನಾವು ಗಮನಿಸಬೇಕು. So always calorie versus nutrient ಅಂತ ಬಂದಾಗ ಯಾವುದು ಜಾಸ್ತಿ ನ್ಯೂಟ್ರಿಷಸ್, ಯಾವುದು ಜಾಸ್ತಿ ನಮ್ಮ ಹೆಲ್ತಿಗೆ ಬೆನಿಫಿಟ್ ಆಗುತ್ತೆ ಅಂತಹ ಪದಾರ್ಥಗಳನ್ನು ನಾವು ಸೆಲೆಕ್ಟ್ ಮಾಡಬೇಕು. ಜಸ್ಟ್ ಕೇವಲ ನಾವು ಕ್ಯಾಲರೀಸಲ್ಲಿ ನಾನು ಇಷ್ಟೇ ಕ್ಯಾಲರಿ, ಲೋ ಕ್ಯಾಲರಿ, ನಾನು ಬರೀ ಏಯ್ಟ್ ಹಂಡ್ರೆಡಲ್ಲಿ ಇರೋದು, ಬರೀ ನಾನು ತರಕಾರಿ ತಿಂದ್ಕೊಂಡಿರ್ತೀನಿ ಅಥವಾ ಬರೀ ಜ್ಯೂಸ್ ಕುಡಿತೀನಿ. ಯಾಕೆಂತಂದರೆ ಒಂದು ಸರ್ಟನ್ ಟೈಮ್ ನಾವು ಏನಾಗುತ್ತೆ, ಹಣ್ಣು ಬರೀ ಹಣ್ಣು ತಿಂತಾ ಹೋದರೆ ಜಾಸ್ತಿ ಹಣ್ಣು ತಿನ್ನೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಓ ಜ್ಯೂಸ್ ಕುಡಿಯೋದು ಸುಲಭ, ಯಾಕಂದರೆ ಎರಡು ಆ್ಯಪಲ್ ತಿನ್ಬೋದು ಒಂದು ಗ್ಲಾಸ್ ಜ್ಯೂಸ್ ಅಂದ ತಕ್ಷಣ. ಈ ಥರ ನಾವು ಬೇರೆ ಬೇರೆ ಥರ ಡೈ ಒಂದು ಈಸಿ ಮೆಥಡಿಗೆ ಅಥವಾ ಈಸಿ ಒಂದು ಫಾಲೋಯಿಂಗ್ ಮೆಥಡಿಗೆ ನಾವು ಸಿಲುಕ್ತೇವೆ. ಸೊ ಆ ಥರ ಸಂದರ್ಭಗಳಲ್ಲಿ ದಯವಿಟ್ಟು ನ್ಯೂಟ್ರಿಯೆಂಟ್ ರಿಚ್ ಆಗಿರೋಂಥದ್ದು, ನಮ್ಮ ದೇಹಕ್ಕೆ ಪೂರಕವಾಗಿರೋಂತಹ ಫುಡ್ಡನ್ನು ಸೆಲೆಕ್ಟ್ ಮಾಡಬೇಕು. ಕೇವಲ ಕ್ಯಾಲರೀಸಲ್ಲಿ ಖಂಡಿತ ನಾವು ನೋಡೋಕ್ಕೆ ಹೋಗಬಾರ್ದು. ಸೊ ಈ ಥರ ನ್ಯೂಟ್ರಿಯೆಂಟ್ ರಿಚ್ ಆಗಿ ತಿಂದಾಗ ನಮ್ಮ ವೆಯ್ಟ್ ಲಾಸನ್ನು ಹೆಲ್ದಿಯಾಗಿರುತ್ತೆ.